ಎಲ್ಲ ಪ್ರೀತಿಯ ಕನ್ನಡಿಗರಿಗೂ ನಮಸ್ಕಾರಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ದಯವಿಟ್ಟು ಯಾವ ವಿಡಿಯೋದಲ್ಲೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳೋದಿಲ್ಲ. ಆದರೂ ಒಂದೊಂದು ಟೈಮಲ್ಲಿ ಕೇಳ್ತೀನಿ. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಅವ್ರು ಮಾಡಿ, ನಿಮ್ಮ ಮನಸ್ಸಿಗೆ ತಿಳಿಸಿ ಅಂತ ಸುಮಾರು ಸತಿ ಕೇಳ್ತೀನಿ. ವಿಡಿಯೋ ನೋಡಿ ಸುಮ್ಮನೆ ಆಗಬೇಡಿ, ಸುಮ್ಮನೆ ಆದರೆ ಏನೇನೂ ಪ್ರಯೋಜನ ಇಲ್ಲ. ದಯವಿಟ್ಟು ನಾನು ಮಾತಾಡಿರೋದು ಏನು ನಿಮ್ಮ ಮನಸ್ಸಿಗೆ ಅಭಿಪ್ರಾಯ ತಿಳಿಸಿ. ಕೆಟ್ಟದಾಗೆ ಪರ ಮಾಡಿದರೂ ಪರವಾಗಿಲ್ಲ, ಒಳ್ಳೆ ರೀತಿಲಿ ಮಾಡಿದ್ರೂ ಪರವಾಗಿಲ್ಲ, ಎಲ್ಲದನ್ನೂ ತಗೊಂತೀವಿ. ಪ್ಲಸ್ ಆಗೇ ತಗೊಂತೀವಿ, ಮೈನಸ್ ಆಗಿ ತಗೊಳ್ಳಲ್ಲ. ಯಾಕಂದ್ರೆ ನಿಮ್ಮ ನಿಮ್ಮ ಇಷ್ಟ, ಏನು ಬೇಕಾದ್ರೂ ಮಾಡ್ಬೋದು. ಏನಪ್ಪ ವಿಚಾರ ಅಂದರೆ, ಇವತ್ತು ಮೊನ್ನೆ ಡೆಲ್ಲಿಲೇ ಚುನಾವಣೆ ನಡೀತು, ರಿಸಲ್ಟ್ ಬಂತು, ಅಲ್ಲಿ ಬಿ ಜೆ ಪಿ ಬಂತು, ಗೊತ್ತಾಯ್ತಾ? ಆ ಬಿ ಜೆ ಪಿ ಬಂದದಕ್ಕೆ ನಮ್ಮ ಕರ್ನಾಟಕದಲ್ಲಿರೋ ಕೆಲವರು ಕೆಲವರು ರಾಜಕಾರಣಿಗಳು, ಎಲ್ಲರೂ ಅಲ್ಲ, ಕೆಲವರು ಮಾತ್ರ ಇಲ್ಲಿ ಕುಣಿದಾಡ್ತಾ ಇದ್ದಾರೆ. ಏನು ತಕ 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 ಕುಣಿದಾಡ್ತಾ ಇದ್ದಾರೆ ಅಂದರೆ, ಇಲ್ಲಿರೋ ಗುಂಡಿಗಳು ಮುಚ್ಚಕ್ಕಾಗ್ತಾ ಇಲ್ಲ. ಇಲ್ಲಿ ಇವರು ಇವ್ರ ಕೈಲೇ ಇಲ್ಲಿರೋ ಗುಂಡಿಗಳನ್ನ ಮುಚ್ಚಕ್ಕಾಗ್ತಾ ಇಲ್ಲ, ಡೆಲ್ಲಿಲಿರೋ ಗುಂಡಿನ ಮುಚ್ಚಕ್ಕೆ ಹೋಗ್ತಾರಲ್ರಿ ಇವರು. ಅಂದರೆ ಇವ್ರ ಲೆಕ್ಕಾಚಾರ ಏನಂದರೆ, ಇವ್ರ ಪಕ್ಷ ಗೆದ್ದು ಬಿಟ್ರು ಮಾತ್ರ ಎಲ್ಲ ಕರೆಕ್ಟಾಗಿದೆ, ಯಾವುದು ಸರಿ, ಎಲ್ಲ ಸ್ವ ಸ್ವ ಶಾಶ್ವತವಾಗಿ ನಡೆದಿದೆ, ಚುನಾವಣೆ ಆಯೋಗ ಕರೆಕ್ಟಾಗಿದೆ, ಇ ವಿ ಮಿಷನ್ ಕರೆಕ್ಟಾಗಿದೆ. ಬಿ ಜೆ ಪಿ ಗೆದ್ರು ಮಾತ್ರ ಆ ಇ ವಿ ಮಿಷನ್ ಸರಿ ಇಲ್ಲ, ಚುನಾವಣೆ ಆಯೋಗ ಸರಿ ಇಲ್ಲ, ಅವರೆಲ್ಲ ಒಳ ಒಳಗಡೆ ಒಪ್ಪಂದ ಮಾಡ್ಕೊಂಡು ಎಲ್ಲೆಲ್ಲ ಗಿಮಿಕ್ ಮಾಡ್ಕೊಂಬಿಟ್ಟಾರೆ, ಇದಕ್ಕಿದ್ದಂಗೆ ವೋಟ್ ಲಿಸ್ಟ್ ಜಾಸ್ತಿ ಆಗ್ಬಿಟ್ಟವೆ. ಇವ್ರು ಮಾಡಿದಾಗ ಅದು ಯಾವುದು ಬರಲ್ಲ. ಇವರು ವೋಟ್ ಲಿಸ್ಟ್ ಎಷ್ಟು ಬೇಕಾದ್ರೂ ಮಾಡ್ಬೋದು, ಅವಾಗ ಅದು ಸರಿ. ಇವ್ರು ಏನೇ ಮಾಡಿದ್ರು ಸರಿ, ಆದರೆ ಇವ್ರು ಮಾಡಿದ್ರು ಸರಿ ಇಲ್ಲಪ್ಪ. ಆ ಈ ಲೆಕ್ಕಾಚಾರದಲ್ಲಿ ಅವ್ರನ್ನೆಲ್ಲ ದೂರ್ತಾ ಇದ್ದಾರೆ. ಅಂದರೆ ಇಲ್ಲಿ ನೂರ ಮೂವತ್ತಾರು ಸೀಟ್ ಬಂತಪ್ಪ, ಅವಾಗೆಲ್ಲ ವಿ ಮಿಷನ್ ಸರಿ ಇದ್ವಾ? ಅವಾಗ ಚುನಾವಣೆ ಆಯೋಗ ಸರಿ ಇತ್ತಾ? ಈ ಡೆಲ್ಲಿಲಿ ನಡೆದಿರೋದಕ್ಕೆ ಸರಿ ಇಲ್ಲ. ಫಸ್ಟು ನಮ್ಮ ಕರ್ನಾಟಕದವರು ಕರ್ನಾಟಕದ ಸಮಸ್ಯೆಗಳನ್ನು ಬಗೆಹರಿಸಿ, ಆಮೇಲೆ ಡೆಲ್ಲಿಲಿ ಅಲ್ಲಿರೋರು ಬಗೆಹರಿಸ್ಕೊಂತಾರೆ. ಅಲ್ಲಿ ಎಮ್ ಆತ್ಮರು ಇದ್ದಾರೆ, ಅಲ್ಲಿರೋರು ಇದ್ದಾರೆ, ಅವರಿಗೆಲ್ಲ ಗೊತ್ತಿರುತ್ತೆ ಯಾವ್ಯಾವ ರೀತಿ ಚುನಾವಣೆ ನಡೆದಿದೆ, ಹೆಂಗೆ ನಡ್ಕೊಂಡಿದ್ದಾರೆ, ಯಾವ ರೀತಿ ಯಾಕೆ ಓಟ್ ಹಾಕಿದ್ದಾರೆ, ಅದೆಲ್ಲ ಅವ್ರು ನೋಡ್ಕೊಂತಾರೆ. ನೀವು ಕರ್ನಾಟಕದವರು ನಮ್ಮ ದೇಶದ ಬಗ್ಗೆ ಮಾತಾಡೋಣ, ಓಕೆ, ಅದು ಬೇರೆ, ದೇಶದ ವಿಚಾರ ಬಂದಾಗೆ. ಆದರೆ ಅದು ರಾಜ್ಯದ ವಿಚಾರ, ನಮ್ಮ ರಾಜ್ಯದಲ್ಲೇ ಕೊಳತು ಗಬ್ಬು ನಾರ್ತಾ ಇದೆ, ಇದನ್ನ ಯಾರು ನೋಡೋರು? ನಮ್ಮ ರಾಜ್ಯದ ಬಗ್ಗೆ ಯಾರು ಮಾತಾಡೋದಿಲ್ಲ ರೀ, ಒಬ್ಬರು ಮಾತಾಡಲ್ಲ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಇರೋರೇ ಎಲ್ಲ ರಾಜ್ಯದ ಬಗ್ಗೆನೂ ಎಲ್ಲ ಕಡೆನೂ ಹೋಗಿ ಬರ್ತಾರೆ, ಎಲ್ಲ ಕಡೆನೂ ಇದು ಮಾಡಕ್ಕೆ ಹೋಗ್ತಾರೆ. ಏನೋ ಇಲ್ಲಿರೋ ಗುಂಡಿಗಳು ಮುಚ್ಚಕ್ಕಾಗ್ತಾ ಇಲ್ಲ, ಇಲ್ಲಿರೋ ಸರ್ಕಾರಿ ಆಸ್ಪತ್ರೆಗಳು ಸರಿಯಾಗಿ ವ್ಯವಸ್ಥೆ ಮಾಡೋಕ್ಕಾಗ್ತಾ ಇಲ್ಲ. ಇವತ್ತು ಬಸ್ ರೇಟ್ ಜಾಸ್ತಿ ಮಾಡ್ತಾ ಇದ್ದೀರಾ, ಮೆಟ್ರೋ ರೇಟ್ ಅಂತೂ ಗಗನಕ್ಕೆ ಏರ್ಸ್ಬಿಟ್ಟಿದ್ದೀರಾ. ಹಾಂ, ಇವೆಲ್ಲ ನೀವು ಒಳ್ಳೆ ಆಯ್ತಪ್ಪ, ನಿಮ್ಮ ಲೆಕ್ಕಾಚಾರದಲ್ಲಿ ಬಿ ಜೆ ಪಿ ಸರಿ ಇಲ್ಲಪ್ಪ, ಬಿ ಜೆ ಪಿ ಸರಿನೇ ಇಲ್ಲಪ್ಪ, ಅವರು ಕಚಡಗಳಪ್ಪ. ನೀವು ಒಳ್ಳೆ ಕೆಲಸ ಮಾಡ್ರಪ್ಪ ನೋಡೋಣ, ನಿಮ್ಮ ಕೈಲಾಗಲ್ವಾ? ನಿಮ್ಮ ಕೈಲಿ ಅಧಿಕಾರ ಇಲ್ವಾ? ನಿಮ್ಮ ಸರ್ಕಾರ ಇಲ್ವಾ ಇವಾಗ? ಹಂಗಾದ್ರೆ ರೀ ಮಾಡ್ರಿ, ನಿಮಗೆ ಜನ ನಿಮಗೆ ಓಟ್ ಹಾಕ್ತಾರೆ ಒಳ್ಳೆ ಕೆಲಸ ಮಾಡಿದ್ರೆ. ಯಾಕ್ರಿ ಬಿಡ್ತಾರೆ? ಒಂದು ಒಂದೇ ಒಂದು ಊರಲ್ಲಿ ಒಂದು ಗುದ್ಲೆ ಪೂಜೆ ಮಾಡಿಲ್ವಲ್ರಿ, ಎರಡು ವರ್ಷ ಆಗಕ್ಕೆ ಬಂತು. ಆ ಏನ್ರಿ ಸುಮ್ಮನೆ ಬೇರೆಯವ್ರನ್ನೆಲ್ಲ ಬೈಕಿಗೆ ಕುತ್ಕೊಂಡ್ರಾಗುತ್ತಾ? ಏನು ಅವ್ರು ಯಾರೋ ನಮ್ಮ ಉತ್ತರ ಕರ್ನಾಟಕ ಸೊಂಡೂರು ಕಡೆ ಒಬ್ಬರು ಮಾತಾಡ್ತಾರೆ, ಚಾ ಸಾಕರು, ಅಯ್ಯೋ ಶಿವ ಶಿವ ಭಯಾನಕ ಏನು ಎಲ್ಲ ಎಲ್ಲದ್ರ ಬಗ್ಗೆ ಇವರು. ಇಲ್ಲೇನು ನಮ್ಮೂರಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ಎಲ್ಲ ಕ್ಲೀನ್ ಕೃಷ್ಣಪ್ಪನ ಮಾಡಿಬಿಟ್ಟಿದ್ದೀನಿ, ಎಲ್ಲ ರೋಡ್ ಚೆನ್ನಾಗಿದ್ದಾವೆ, ಸ್ಕೂಲ್ ಚೆನ್ನಾಗಿದ್ದಾವೆ, ಆಸ್ಪತ್ರೆ ಚೆನ್ನಾಗಿದ್ದಾವೆ, ಎಲ್ಲ ಚೆನ್ನಾಗಿದ್ದಾವೆ, ಏನೂ ತೊಂದರೆ ಇಲ್ಲ. ಆ ಡೆಲ್ಲಿಲಿ ಮಾತ್ರ ತೊಂದರೆ ಇರೋ ಥರ ಮಾತಾಡ್ತಾ ಇದ್ದಾರೆ. ಇಲ್ಲಿ ಸರಿಯಾಗಿ ಗುಂಡಿ, ಸರಿಯಾಗಿ ರೀತಿಲಿ ಬಸ್ಗಳು ಬರ್ತಾ ಇಲ್ಲ ಊರಿಗೆ. ಇವತ್ತು ಶಾಲೆ ಮಕ್ಕಳಿಗೆ ಓಡಾಡಕ್ಕೆ ಸರಿಯಾಗಿ ವ್ಯವಸ್ಥೆ ಇಲ್ಲ, ಆ ಶಾಲೆಗಳು ಯಾವಾಗ ಬಿದ್ದೋಯ್ತವೆ ಗೊತ್ತಿಲ್ಲ. ಇವರು ಡೆಲ್ಲಿಲಿ ಮಾತಾಡ್ತಾರೆ, ಡೆಲ್ಲಿದು ಅಯ್ಯೋ ಶಿವ ಶಿವ. ಇಲ್ಲಿ ಬಗ್ಗೆ ಮಾತಾಡ್ರೋ ಮರಯ, ಅಲ್ಲಾರ ಹೆಂಗಾರ ಯಾಕಾಗ್ಲಿ ಅಲ್ಲಿ ನೋಡ್ಕಂತಾರೆ, ಅಲ್ಲಿ ಜನ ಇದ್ದಾರೆ, ಅಲ್ಲೇನು ಜನನೇ ಇಲ್ವ ಹಂಗಾದ್ರೆ? ಏನು ಅಲ್ಲಿ ಹೋಗಿ ನೀವೇ ಮಾಡ್ಬೇಕಾ? ಅಯ್ಯೋ, ಇಲ್ಲೇ ನೆಟ್ಟು ಕಿಸಿಯಕ್ಕೆ ಆಗ್ತಾ ಇಲ್ಲ, ಇನ್ನೇನು ಅಲ್ಲಿ ಹೆಂಗೆ ಕಿಸಿತೀರಿಯಾ? ಹೇಳ್ತಾರೆ ನಾವು ಮಾತಾಡಂಗೆ ಇಲ್ಲ, ನಮ್ಮನ್ನು ತುಳಿದು ಬಿಟ್ಟಿದ್ದಾರೆ, ಅಮುಕ್ ಬಿಟ್ಟಿದ್ದಾರೆ. ನೀವು ಅದೇ ಕೆಲಸನ ಮಾಡ್ತಾ ಇದ್ದೀರಿ. ಇಲ್ಲಿ ಯಾರನ್ನ ಮಾತಾಡಕ್ ಬಿಡ್ತಾ ಇದ್ದೀರಾ? ನಮ್ಮಂತರ ಯಾರನ್ನ ಮಾತಾಡಕ್ ಬಿಡ್ತೀರಾ? ಆ ಮಾತಾಡೋದಿಲ್ಲಪ್ಪ. ಏನೋ ನಮಗೊಂದು ಸ್ವಲ್ಪ ಏನೋ ಒಂದು ಧೈರ್ಯ ಐತೆ, ನಾವು ಮಾತಾಡ್ತಾ ಇದೀವಿ. ನಮ್ಮನ್ನು ಏನು ಮಾಡ್ತೀರಿ ಹೇಳೋಕ್ಕಾಗಲ್ಲ, ಅದು ಹೇಳೋಕ್ಕಾಗಲ್ಲ. ನಾವು ಒಂದು ರೀತಿಲಿ ಹೆದರ್ಕೋಬೇಕು, ಆ ರೀತಿ ನೀವು ನಡ್ಕೊತಾ ಇದ್ದೀರಾ. ಇಲ್ಲಿ ಯಾರನ್ನೂ ಮಾತಾಡಕ್ ಬಿಡಲ್ಲ, ನಿಮ್ಮನ್ನು ಗುಲಾಮರನ್ನ ಬಿಡ್ತೀರಿ ಹೊಡಿಯೋಕೆ, ಅಲ್ಲಿಂದ ಏನೇನೋ ಮಾಡಿ ಯಾವ್ದಾದ್ರು ಒಂದು ಕೇಸ್ ಹಾಕಿ ತಳ್ಳಿಬಿಡ್ತೀರಿ. ಈ ಥರ ನೀವು ಅದೇ ಕೆಲಸನ ಮಾಡ್ತೀರಿ. ಹಿಟ್ಲರ್ ರಾಜಕಾರಣನ? ಆ ನಾನು ಕರೆಕ್ಟಾಗಿದ್ದು, ನಾವೆಲ್ಲ ಚೆನ್ನಾಗಿದ್ದು, ನನ್ನ ವ್ಯವಸ್ಥೆ ಎಲ್ಲ ಸರಿಯಾಗಿ ಮಾಡಿ ಬೇರೆಯವ್ರ ವ್ಯವಸ್ಥೆ ಬಗ್ಗೆ ಮಾತಾಡಬೇಕು. ಬಿ ಜೆ ಪಿಯವ್ರು ಸರಿ ಇಲ್ಲ, ಕಳ್ಳರು, ಸುಳ್ಳರು, ಮೋಸಗಾರರು. ನೀವು ಒಳ್ಳೆ ಕೆಲಸ ಮಾಡಿ, ಜನ ನಿಮಗೆ ಓಟ್ ಹಾಕ್ತಾರೆ, ಜನ ನಿಮ್ಮನ್ನ ಗೆಲ್ಲಿಸ್ತಾರೆ, ಜನ ನಿಮ್ಮನ್ನ ಪೂಜೆ ಮಾಡ್ತಾರೆ ಮನೇಲಿ ಇಟ್ಕೊಂಡು. ಆ ಎಲ್ಲ ರೇಟು ಒಂದು ಮಣ ಜಾಸ್ತಿ ಮಾಡಿಬಿಟ್ಟು ನೀವು ಅದು ಕೊಡಲಿಲ್ಲ, ಇದು ಕೊಡಲಿಲ್ಲ. ಏನ್ರಿ ನಮ್ಮ ಸಾರ್ವಜನಿಕರು ಇವತ್ತು ಓಡಾಡಂಗೈತೇನ್ರಿ? ನಾವೆಲ್ಲ ಗಂಡಸರು ಬಸ್ಸಲ್ಲಿ ಒಂದಕ್ಕೆ ಡಬಲ್ ಟಿಕೆಟ್ ತಗೊಂತ ಇದ್ದೀರಾ, ಎಲ್ಲ ರೇಟು ಜಾಸ್ತಿ ಮಾಡ್ಕೊಂಡು ಕೂತ್ಕೊಂಡಿದ್ದೀರಾ, ಒಂದು ಮಣ ಜಾಸ್ತಿ ಮಾಡಿದ್ದೀರಪ್ಪ. ಆ ಯಾವ್ದು ಬಿಟ್ಟಿದ್ದೀರ ರೀ? ಎಲ್ಲ ಹಂಗ ಬಗೀತಾ ಇದ್ದೀರ, ಹಂಗ ಜೆ ಸಿ ಬಿಲಿ ಬಗ್ದಂಗೆ ಬಗೀತಾ ಇದ್ದೀರಪ್ಪ ಎಲ್ಲ ಕಡೆ. ಎಲ್ಲೆಲ್ಲಿ ಸಿಗುತ್ತೋ ಅಲ್ಲಲ್ಲಿ, ಎಲ್ಲೆಲ್ಲಿ ಸಿಗುತ್ತೋ ಅಲ್ಲಲ್ಲಿ ಬಾಗದು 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 ಇಟ್ಕೊಂತ ಇದ್ದೀರಪ್ಪ. ಇದಕ್ಕಿನ್ನ ಬೇಕೇನ್ರಿ? ಮಾಡ್ರಿ ನೀವು. ಅವ್ರನ್ನ ಸೈಡ್ ಹೊಡೀರಿ ಬಿ ಜೆ ಪಿಯವ್ರನ್ನ, ಅವ್ರನ್ನ ಸೈಡ್ ಹೊಡೀರಿ ಬಿ ಜೆ ಪಿಯವ್ರನ್ನ. ನೀವು ನೋಡೋಣ, ಮಾಡಿ ಒಳ್ಳೆ ಕೆಲಸನ, ಜನ ಯಾಕೆ ನಿಮ್ಮನ್ನು ಮೆಚ್ಕೊಳ್ಳಲ್ಲ ನೋಡ್ತೀನಿ. ಮುಂದೆ ನೀವೇ ಬರ್ಬೇಕು ತಾನೆ, ಗೊತ್ತಿದೆ ಮುಂದೆ ನೀವೇ ನೀವೇ ಬರ್. ಈಗ ಉಪಚುನಾವಣೆ ನಡೀತಪ್ಪ ಮೂರು ಕ್ಷೇತ್ರದಲ್ಲಿ, ಅಲ್ಲೂ ನೀವೇ ಗೆದ್ರಪ್ಪ. ಹಂಗಾರೆ ನೀವು ಹಂಗಾರೆ ಅದೇ ಥರ ಮಾಡಿ ಗೆದ್ದಿದ್ದೀರಾ ನೋಡಿ. ಯಾರು ಅಡ್ಡದಾರಿಲಿ ಹೋಗಿರ್ತಾರೋ ಸೇಮ್ ಅವರು, ನಾನು ಅಡ್ಡದಾರಿಲಿ ಹೋಗಿದ್ದೀನಿ, ಇವರು ಹಂಗೆ ಬಂದಿರ್ಬೋದು ಅಂತಂದೇಳಿ ಮಾತಾಡೋರು ಯಾರಂದ್ರೆ ಅಡ್ಡದಾರಿಲಿ ಹೋಗಿರೋರನೇ. ಒಟ್ಟು ಇವ್ರು ಗೆದ್ರೆ ಏನು ಲಾಜಿಕ್ ರೀ ನಿಮ್ಮದು ಕಾಂಗ್ರೆಸ್ನವ್ರದ್ದು? ಭಯಾನಕ ಲಾಜಿಕ್ಕಪ್ಪ. ಒಂದು ಕಡೆ ಅದೆಲ್ಲ ನೀರಲ್ಲಿ ಮುಳುಗೋಗ್ಬಿಟ್ರೆ ಪಾಪ ಪರಿಹಾರ ಆಗ್ಬಿಡ್ತತ ಅಂತ ಹೇಳ್ತೀರಿ, ಇನ್ನು ಕಾಣ ಕಾಣ್ದಂಗೆ ಹೋಗಿ ನೀರಲ್ಲಿ ಮುಳುಗ್ ಬರ್ತೀರಪ್ಪ ನೀವೇನೆ. ಒಬ್ರು ಹೋಗ್ಬೇಡ್ರಿ ಅಂತೀರಾ, ಒಬ್ರು ಹೋಗಿ ಹೋಗಿ ಕಾಣದಲ್ಲಿ ಹೋಗಿ ನೀರಲ್ಲಿ ಮುಳುಗೋಗ್ಬರ್ತೀರಾ. ಆ ಜನಗಳನ್ನ ಮಾತ್ರ ಒಂದು ರೀತಿಲಿ ಬಕ್ರ ಮಾಡ್ತಾ ಇದ್ದೀರಾ. ಒಟ್ಟಿನಲ್ಲಿ ಜನಗಳನ್ನ ಕೆಪ್ರ ನನ್ನ ಮಕ್ಕಳನ್ನಾಗಿ ಮಾಡ್ತಾ ಇದ್ರ ನೀವೆಲ್ಲ. ಆ ನಿಮ್ಮ ಮಾತು ಕಟ್ಕೊಂಡು ಜನಗಳು ಇಲ್ಲಿ ಪಾಪ, ಓ ನಮ್ಮ ಬಾಸ್ ಹಂಗೆ ಅಂದ್ಬಿಟ್ರು, ನಮ್ಮ ಅಣ್ಣ ಹಂಗೆ ಅಂದ್ಬಿಟ್ರು, ನಮ್ಮ ನಾಯಕರು ಹಂಗೆ ಅಂದ್ಬಿಟ್ರು ಅಂತ ಹೇಳಿ ಇವು ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬಡ್ದಾಡ್ತವೆ. ಆ ಈ ಥರ ಇವರು ಮಾಡಿದ್ರು ಸರಿ, ಅವ್ರು ಮಾಡಿದ್ರು ಸರಿ ಇಲ್ಲ. ಒಟ್ಟಿನಲ್ಲಿ ನೀವೆಲ್ಲರೂ ಒಂದೇ ರಾಜಕಾರಣಿಗಳು ಅಣ್ತಮ್ದಿರೇನೆ, ಯಾರು ಬೇರೆ ಬೇರೆ ಅಲ್ಲ, ಎಲ್ಲ ನಮ್ಮ ಕರ್ನಾಟಕದವರನ್ನೇ, ಎಲ್ಲರೂ ಅಣ್ತಮ್ದಿರೇನೆ. ಎಲ್ಲದರಲ್ಲೂ ಎಲ್ಲರಲ್ಲೂ ಎಲ್ಲರೂ ಪಾಲಿದೆ. ಎಲ್ಲ ನೀವು ನೀವೇ ಅಲ್ಲಿಂದ ಅಲ್ಲಿಗೆ ಜಂಪ್ ಆಗ್ತೀರಾ, ನಿಮ್ಗೆ ಇಷ್ಟ ಬಂದಂಗೆ. ಇಲ್ಲ ಆಗಲಿ ಅಲ್ಲಿ ಜಂಪ್ ಆಗ್ತೀರಾ, ಆ ಮನೆಗೆ ಅಲ್ಲಿ ಈ ಮನೆಗೆ ಜಂಪ್ ಆಗ್ತೀರಾ. ಜಂಪಿಂಗ್ ಸ್ಟಾರ್ಗಳು ನಮ್ಮ ಕರ್ನಾಟಕದಲ್ಲಿ, ಜಂಪಿಂಗ್ ಸ್ಟಾರ್ಗಳು ನೀವೆಲ್ಲ ಅಣ್ತಮ್ದಿರೇ, ಏನು ಮಾಡೋಕ್ಕಾಗಲ್ಲ. ಒಟ್ಟಿನಲ್ಲಿ ಏನಪ್ಪ ಅಂದ್ರೆ ಇಲ್ಲಿ ಕೆಪ್ರಗಳು ನಾವು ಜನಗಳು ಅಷ್ಟೇ. ನಿಮ್ಮ ಮಾತು ಕಟ್ಕೊಂಡು, ನಿಮ್ಮ ಮಾತು ನೋಡ್ಕೊಂಡು, ನಿಮ್ಮೆಲ್ಲ ನೋಡ್ಕೊಂಡು ಜನ ಓಟ್ ಹಾಕ್ತಾರೆ. ಏನು ಮಾಡೋಕ್ಕಾಗಲ್ಲ, ಅನುಭವಿಸ್ಕೊಳ್ಳಿ. ಜನಗಳಿಗೆ ಅಭಿವೃದ್ಧಿ ಬೇಕಾಗಿಲ್ಲ. ಏನೋ ಚುನಾವಣೆ ಬಂದಾಗ ಒಂದು ಪುಟ್ಕೋಸಿ ಒಂದು ಕುಕ್ಕರೋ ಕಿಕ್ಕರಪ್ಪ ಎಲ್ಲ ಕೊಟ್ಬಿಟ್ರೆ ಓಟ್ ಹಾಕಿ ಜೈ ಅಂದ ಮುಗಿದ್ಬಿಟ್ಟು, ಇನ್ನು ಆಮೇಲೆ ಅಯ್ಯೋ ನೀರಿಲ್ಲ, ಅಯ್ಯೋ ರಸ್ತೆ ಇಲ್ಲ, ಅಯ್ಯೋ ಆಸ್ಪತ್ರೆ ಇಲ್ಲ, ಅವನು ಇವನು ಅಂತಂದೇಳಿ ನಮ್ಮವು ಲಬಲಬ ಅಂತ ಭಯ ಪಡ್ಕೊಂತವೆ. ಇದೇ ಪರಿಸ್ಥಿತಿ. ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ. ಬೇರೆಯವ್ರನ್ನ ತಗೊಳ್ಳೋದಕ್ಕಿಂತ ಮುಂಚೆ ನಾವೇನು ಮಾಡ್ತಾ ಇದೀವಿ, ಏನು ಮಾಡಿದೀವಿ ನೋಡ್ಬಿಟ್ಟು ಮಾತಾಡ್ರಿ ಅಂತಂದೇಳಿ ಎಲ್ಲ ರಾಜಕೀಯ ಪಕ್ಷದ ನಾಯಕರಿಗೆ ಕೇಳ್ಕೊಂತದೀನಿ. ನಮಸ್ಕಾರ.